ಇವತ್ತು ಬೆಳಿಗ್ಗೆ ಅವರ ಮನೆಗೆ ಹೋಗಬೇಕು ಅಂತ ಇದ್ದೆ, ಆದರೆ ಸಡನ್ನಾಗಿ ಅಡಿಕೆ ಕೊಯ್ಲಿಕ್ಕೆ ಬಂದರು, ಹಾಗಾಗಿ ಹೋಗಲಿಕ್ಕೆ ಟೈಮೇ ಸಿಗಲಿಲ್ಲ. ಮತ್ತು vitha family ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆ ಎದ್ದು ಬೆಳಗಿನ ಬ್ರೇಕ್ಫಾಸ್ಟ್ ಆಗಿ ಅಡುಗೆ ಕೂಡ ಆಯಿತು. ಹಾಗೆ ಯಾಕೆ ಇವತ್ತು ಬೇಗನೆ ಅಡುಗೆ ಎಲ್ಲ ಮಾಡಿದೆ ಅಂದರೆ, ಇವತ್ತು ಅಡಿಕೆ ಕೊಯ್ಲಿಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ. ಕಳೆದ ವಾರ ಬರ್ತೇನೆ ಅಂತೇಳಿ ಕಳೆದ ವಾರ ಬರಲಿಲ್ಲ. ಹಾಗೆ ಇವತ್ತು ಕ್ರಿಸ್ಮಸ್ಸಿನ ಮೊದಲಿನ ದಿನ ಬರ್ತಾರೆ. ಹಾಗೆ ಇವಾಗ ಬೆಳಗ್ಗೆ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಬೇಗನೆ ಇವಾಗ ತೋಟಕ್ಕೆ ಹೋಗಿ ಅಡಿಕೆ ಹೆಕ್ಕಿ ಮಧ್ಯಾಹ್ನದೊಳಗೆ ಅಡಿಕೆ ಹೆಕ್ಕಿ ಆಗಬೇಕು. ಹಾಗೆಯೇ ಮತ್ತು ಸಾಯಂಕಾಲ ಪೂಜೆ ಕೂಡ ಹೋಗ್ಲಿಕ್ಕುಂಟು, ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಆಗಲಿಕ್ಕಿದೆ. ಹಾಗೆ ಕುಸ್ವಾರ್ ಕೂಡ ನೇಬರ್ ಮನೆಯವರಿಗೆಲ್ಲ ಹಂಚಲಿಕ್ಕೆ. ಹಾಗೆ ಇವಾಗ ಬೇಗನೆ ಗಂಟೆ ಎಂಟಾಯಿತು, ಬೇಗನೆ ತೋಟಕ್ಕೆ ಹೋಗಿ ಅಡಿಕೆಯನ್ನೆಲ್ಲ ಹೆಕ್ತೇವೆ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ತೋಟಕ್ಕೆ ಹೋಗೋಣ. ಅಡಿಕೆಯನ್ನು ಕೊಯ್ಲಿಕ್ಕೆ ಬಂದಿದ್ದಾರೆ, ಅಡಿಕೆಯನ್ನು ಕೊಯ್ತಾ ಇದ್ದಾರೆ. ಹಾಗೆ ಅವರು ಇನ್ನು ಕೊಯ್ದಾಗೆ ನಾವು ಬೇಗ ಬೇಗನೆ ಹೆಕ್ತೇವೆ. ಬೇಗನೆ ಹೆಕ್ಕಿ ಕೂಡ ಆಗಬೇಕು. ಈ ಸಲ ಅಷ್ಟು ಜಾಸ್ತಿ ಏನಿಲ್ಲ, ಬೇಗನೆ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆ ಇವಾಗ ಬೇಗ ಬೇಗನೆ ಹೆಕ್ತೇವೆ.
ಜಾನ್ ಅವರು ಟೀ ಮಾಡಿ ಇಟ್ಕೊಂಡು ಬಂದರು, ಟೀ ಕುಡ್ದಾಯಿತು. ಮತ್ತೆ ಅಡಿಕೆಯನ್ನು ಹೆಕ್ಕುವ ಕೆಲಸ ಸ್ಟಾರ್ಟ್ ಆಗಿದೆ. ಅಡಿಕೆ ಕೊಯ್ಯೋರು ಅಡಿಕೆ ಕೊಯ್ತಾ ಇದ್ದಾರೆ. ಇನ್ನು ಸ್ವಲ್ಪ ಇರೋದು ಕೊಯ್ಲಿಕ್ಕೆ, ಹೆಕ್ಕಲಿಕ್ಕೆ ಕೂಡ ಸ್ವಲ್ಪ ಇದೆ.
ಅಡಿಕೆ ಕೊಯ್ದು ಕೂಡ ಆಯಿತು, ಹೆಕ್ಕಿ ಕೂಡ ಆಯಿತು. ಹಾಗೆ ಇನ್ನು ಮನೆಗೆ ಕೊಂಡೋಗೋದು ಒಂದು ಕೆಲಸ ಇದೆ. ಮನೆಗೆ ಸ್ವಲ್ಪ ಕೊಂಡೋಗಿ ಹಾಕಿ ಆಯಿತು, ಇನ್ನು ಸ್ವಲ್ಪ ಕೊಂಡೋಗ್ಲಿಕ್ಕಿದೆ. ಸ್ವಲ್ಪ ತೆಂಗಿನಕಾಯಿ ಒಣಗಿತ್ತು ಇತ್ತು, ಅದನ್ನು ಇವಾಗ ಕೊಯ್ತಾ ಇದ್ದಾರೆ. ಇವಾಗ ನೋಡಿ ಕೊನೆಯದ್ದು ಒಂದು ಗೋಣಿ ಕೊಂಡೋಗ್ಲಿಕ್ಕಿದೆ, ಮತ್ತು ತೆಂಗಿನಕಾಯಿ ಕೊಂಡ್ಲಿಕ್ಕೆ ಕೊಂಡೋಗ್ಲಿಕ್ಕೆ ಇರೋದು ಸ್ವಲ್ಪ ಇವಾಗ ಕೊಂಡೋಗ್ಲಿಕ್ಕಿದೆ. ಅದನ್ನು ಇವಾಗ ಜಾನವರು ಕೊಂಡೋಗ್ತಾ ಇದ್ದಾರೆ. ಮತ್ತು ಎಲ್ಲವನ್ನು ಕೊಂಡೋಗಿ ಗಾಡಿಗೆ ಹಾಕಿ ಆಯಿತು. ಪಕ್ಕದ ಕಂಪೌಂಡಲ್ಲಿ ಜೆ ಸಿ ಬಿ ಕೆಲಸ ನಡೀತಾ ಇದೆ. ಹಾಗಾಗಿ ನಾನು ಮಾತಾಡಿದ್ದು ಕೇಳಿಸ್ತದ ಇಲ್ವಾ ಗೊತ್ತಿಲ್ಲ. ಅಲ್ಲಿ ತೋಟದ ನೆಕ್ಸ್ಟ್ ಕಂಪೌಂಡಲ್ಲಿ ನೋಡಿ ಅಲ್ಲಿ ಕೆಲಸ ನಡೀತಾ ಇದೆ. ಈ ಸಲ ಎಷ್ಟು ಅಡಿಕೆ ಕಡಿಮೆ ಅಂದರೆ ಒಂದೂವರೆ ಗಂಟೆ ಎರಡು ಗಂಟೆ ಆಗ್ತಿತ್ತು ಅಡಿಕೆಯನ್ನು ಕೊಯ್ದು ಹೆಕ್ಕಿಕೊಂಡು ಮನೆಗೆ ಹೋಗುವಾಗ. ಇವತ್ತು ಹನ್ನೊಂದುವರೆಯೊಳಗೆ ಎಲ್ಲ ಆಯಿತು, ಕೊಯ್ದು ಕೂಡ ಆಯಿತು, ಹೆಕ್ಕಿ ಕೂಡ ಆಯಿತು. ಅಷ್ಟು ಅಡಿಕೆ ಕಡಿಮೆ ಈ ಸಲ. ಹಾಗೆ ಇನ್ನು ಇವಾಗ ತೆಂಗಿನಕಾಯಿಯನ್ನು ಕೊಯ್ದು ಹಾಕಿದ್ದಾರೆ, ಅದನ್ನು ಇವಾಗ ಬೇಗನೆ ಗೋಣಿಯಲ್ಲಿ ತುಂಬಿಸ್ತೇನೆ. ನೋಡಿ ಎಲ್ಲವನ್ನು ಇವಾಗ ಗಾಡಿಯಲ್ಲಿ ತುಂಬಿಸಿ ಆಯಿತು. ಇವತ್ತು ಬೆಳಿಗ್ಗೆ ಫುಲ್ ಬ್ಯುಸಿ ಆಯಿತು, ಹನ್ನೆರಡು ಗಂಟೆ ತನಕ ತೋಟದಲ್ಲೇ ಆಯಿತು ಅಡಿಕೆ ಹೆಕ್ಕಲಿಕ್ಕೆ. ಹಾಗೆ ತೋಟದಿಂದ ಬಂದು ಮತ್ತೆ ನಾನು ಸ್ವಲ್ಪ ಹೊರಗಡೆ ಹೋಗಿ ಬಂದೆ. ಹೊರಗಡೆ ಹೋಗಿ ಬಂದು ಇವಾಗ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಕುಸ್ವಾರನ ಹಂಚಿ ಕೂಡ ಆಯಿತು. ನಮಗೆ ಕೂಡ ಇವಾಗ ರೆಡಿ ಮಾಡಿದೆವು. ಹಾಗೆ ನಮಗೆ ಇನ್ನು ಟೀ ಕುಡಿಯುವಾಗ ಅದನ್ನು ತಿನ್ನೋದು. ನೋಡಿ ನಿಮಗೆಲ್ಲರಿಗೂ ಕುಸ್ವಾರ ರೆಡಿ ಮಾಡಿ ಇಟ್ಟಿದ್ದೇನೆ, ಎಲ್ಲರೂ ತಗೊಳ್ಳಿ, ಪ್ರೀತಿಯಿಂದ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇಷ್ಟು ಕುಸ್ವರನ್ನು ನಾವು ತಂದಿದ್ದೇವೆ. ಒಂದು ತ್ರೀ ಐಟಮ್ಸ್ ಮಾತ್ರ ನನ್ನ ಮನೆಯಲ್ಲಿ ಮಾಡಿದ್ದು, ಉಳ್ದ ಉಳಿದದೆಲ್ಲ ಶಾಪಿನಿಂದ ತಂದದ್ದು. ಹಾಗೆಯೇ ಎಲ್ಲರಿಗೆ ಹಂಚಿ ಕೂಡ ಆಯಿತು. ಹಾಗೆ ಇನ್ನು ಸ್ವಲ್ಪ ಹೊತ್ತಲ್ಲಿ ಪೂಜೆಗೆ ಕೂಡ ಹೋಗ್ಲಿಕ್ಕಿದೆ, ಹಾಗೆ ಹೊರಡಲಿಕ್ಕೆ ಕೂಡ ಇದೆ. ಗೋದಲಿ ಕೆಲಸ ಇನ್ನೂ ಕಂಪ್ಲೀಟ್ ಆಗಲಿಲ್ಲ. ಮನ್ವಿತಾ ಬ್ಯುಸಿ ಇದ್ಲು, ಚರ್ಚಲ್ಲಿ ಗೋದಲಿ ಮಾಡೋದ್ರಲ್ಲಿ ಬ್ಯುಸಿ ಇದ್ಲು. ಹಾಗಾಗಿ ಇವಾಗ ಬಂದ್ಲು. ಇನ್ನು ಬೇಗನೆ ಆ ಕೆಲಸವನ್ನು ಒಂದು ಇನ್ನು ಬೇಗನೆ ಆ ಕೆಲಸವನ್ನು ಒಂದು ಕಂಪ್ಲೀಟ್ ಮಾಡಬೇಕು. ಹಾಗೆ ಮತ್ತೆ ಪೂಜೆಗೆ ಕೂಡ ಹೊರಡಲಿಕ್ಕೆ ಲೇಟ್ ಆಗ್ತದೆ. ಹಾಗೆ ಆ ಕೆಲಸವನ್ನು ಕೂಡ ಇವಾಗ ಬೇಗನೆ ಕಂಪ್ಲೀಟ್ ಮಾಡ್ತೇವೆ. ಅಡಿಕೆ ಕೆಲಸವನ್ನು ಇನ್ನು ನಾಳೆ ಅಥವಾ ನಾಡಿದ್ದು ಮಾಡೋದು, ನಾಳೆ ಟೈಮ್ ಇಲ್ಲ, ನಾಡಿದ್ದು ಮಾಡೋದು. ಹೊರಗಡೆ ಹೋಗಿ ಬರುವಾಗ ಸ್ವಲ್ಪ ಹೂವನ್ನು ಇಟ್ಕೊಂಡು ಬಂದೆ, ಅದನ್ನು ಇವಾಗ ದೇವರ ಮಂಟಪಕ್ಕೆ ಹಾಕ್ತೇನೆ.
ನೋಡಿ, ಸಂತ ಪಾತ್ರಿಸ್ ಅವರ ಮಂಟಪಕ್ಕೆ ಹೂ ಹಾಕಿದೆ, ಮಂಟಪಕ್ಕೆ ಕೂಡ ಹೂ ಹಾಕಿದ್ದೇನೆ. ಇನ್ನು ಇವಾಗ ಸ್ವಲ್ಪ ಹೊತ್ತಲ್ಲಿ ಬೇಗನೆ ಒಂದು ಗೋದಲಿಯನ್ನು ಮಾಡಿ ಮುಗಿಸಬೇಕು. ಹಾಗೆ ಮನ್ವಿತ ಇವಾಗ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಿದ್ದಾಳೆ. ಹಾಗೆ ಅದು ಸಿಂಪಲಾಗಿ ಮಾಡ್ತಿರೋದು ನಾವು, ಬೇಗನೆ ಆಗ್ತದೆ. ನೋಡಿ, ನಮ್ಮ ಮನೆಗೆ ರಂಜಿತ್ ಅವರು ಬಂದಿದ್ದಾರೆ.
ಹಾಯ್,
ತುಂಬ ಖುಷಿಯಾಯಿತು. ಇವತ್ತು ಬೆಳಿಗ್ಗೆ ಅವರ ಮನೆಗೆ ಹೋಗಬೇಕು ಅಂತ ಇದ್ದೆ, ಆದರೆ ಸಡನ್ನಾಗಿ ಅಡಿಗೆ ಕೊಯ್ಲಿಕ್ಕೆ ಬಂದರು.
ನಂಗೆ ಖುಷಿ ಆಯ್ತು.
ಹಾಗಾಗಿ ಹೋಗಲಿಕ್ಕೆ ಟೈಮೇ ಸಿಗಲಿಲ್ಲ. ಮತ್ತು ಕಾಲ್ ಮಾಡಿದೆ ಅವರಿಗೆ, ಹಾಗೆ ಅವರು ಬಂದರು. ಕಾಲ್ ಮಾಡಿದ್ದಕ್ಕೆ ಅವರೊಂದು ರೆಸ್ಪೆಕ್ಟ್ ಕೊಟ್ಟು ಬಂದಿದ್ದಾರೆ ಅಲ್ಲ, ನನಗೆ ಅದು ತುಂಬ ಖುಷಿಯಾಯಿತು.
ನಂಗೆ ನೀವು ಕರೆದದ್ದು ಖುಷಿ. ಹ್ಯಾಪಿ ಕ್ರಿಸ್ಮಸ್ ಎಲ್ಲರಿಗೂ.
ಹಾಗೆ Thank you. ಹಾಗೆ ಇವಾಗ ಟೀ ಮತ್ತು ತಿಂಡಿಯನ್ನು ಇವಾಗ ತಿಂತಾ ಇದ್ದಾರೆ.
ತಿಂಡಿ ಕೊಟ್ಟಿದ್ದಾರೆ ಇಷ್ಟು ಇಷ್ಟು ತಿನ್ಲಿಕ್ಕಿಲ್ಲ ನಾನು. ಈ ಮಿನಿ vlog ಮಾಡ್ತೀರ?
Thank you thank you
Bye
bye bye
Bye bye.
bye bye.
Bye bye.
bye bye thank you. Ranjit ಅವರು ಬಂದು ಹೋದರು. ನನಗೆ ಖುಷಿಯಾಯಿತು ಅವರು ಬಂದದ್ದು. ಯಾಕೆಂದರೆ ನಾನು ಇವತ್ತು ಬೆಳಿಗ್ಗೆ ಅವರ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಹೋಗಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅವರು ಅವರಿಗೆ ಕಾಲ್ ಮಾಡಿ ಬರಲಿಕ್ಕೆ ಹೇಳಿದೆ, ಅವರು ಬಂದರು. ಹಾಗೆ ಬಂದು ಹೋದರು. ತುಂಬಾ ಖುಷಿಯಾಯಿತು. ತುಂಬ ಸಮಯ ಆಯಿತು ನಾವು ಮೀಟ್ ಆಗದೆ. ಹಾಗೆ ಇನ್ನೊಂದು ಸಾರಿ ಅವರ ಮನೆಗೆ ಹೋಗಿ ಮಾತಾಡಿ ಬರೋದು. ಹಾಗೆ ನೋಡಿ, ನಮ್ಮ ಮನೆಯ ಗೋದಲಿ ನೋಡಿ, ಈ ಥರ ತುಂಬಾ ಸಿಂಪಲಾಗಿ ಮಾಡಿದ್ದು ಈ ಸಲ. ಸಿಂಪಲಾಗಿ ಮಾಡಿದ್ದು. ಹಾಗೆ ಇನ್ನು ಬೇಗನೆ ಫ್ರೆಶಪ್ ಆಗ್ತೇನೆ. ಫ್ರೆಶಪ್ ಆಗಿ ಮತ್ತೆ ಪೂಜೆಗೆ ಹೊರಡೋದು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಕ್ ಅಲ್ಲಿ ತನಕ ಬಾಯ್.